Hi friends, welcome back Halli Jeevana vlogs. ಇವತ್ತು ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ? ಬನ್ನಿ, ನಮ್ಮ ತೋಟದ ಹತ್ರ ಇದ್ದೀನಿ, ತೋರಿಸ್ತೀನಿ ನೋಡಿ ನಮ್ಮ ತೋಟನ.
ಬನ್ನಿ, ನಮ್ಮ ತೋಟ ಹೇಗಿದೆ ತೋರಿಸ್ತೀನಿ. ಹಂಗೇನೆ ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು, ತೆಂಗಿನ ಮರಕ್ಕೆಲ್ಲ ಸ್ವಲ್ಪ ನೀರು ಹಾಕೋಣ ಅಂತ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಬಿಸಿಲು, ಯಾಕಂದರೆ ಏನೂ ಫಸಲು ಮಾಡಿಲ್ಲ. ತುಂಬ ಚಿಕ್ಕ ಚಿಕ್ಕ ಗಿಡಗಳಿಗೆಲ್ಲ ತುಂಬ ಬಿಸಿಲಾಗಿ ನೀರಿಲ್ಲದೆ ಸ್ವಲ್ಪ ಬಾಡ್ತಿದೆ. ಹಂಗಾಗಿ ತೋಟದಲ್ಲಿ ಸ್ವಲ್ಪ ನೀರು ತೊಗೊಂಬಂದು ಹಾಕೋಣ ಅಂತ ಬಂದ್ವಿ. ಇದು ಸ್ವಲ್ಪ ಪಾರಮುಲ್ಲು ಸುಗ್ಗಿ ಅಂತ ಹಾಕ್ಕೊಂಡಿದ್ದೀವಿ. ಖಾಲಿಯಾಗಿದೆ, ಸ್ವಲ್ಪನೇ ಇರೋದು, ಚಿಕ್ಕ ಚಿಕ್ಕ ಹುಲ್ಲು ನೋಡಿ. ಯಾರೆಲ್ಲ ರೈತರು ಭೂಮಿ ಇದೆ, ಸ್ವಲ್ಪ ಒಂದಷ್ಟು ಇನ್ಕಮ್ ಬರೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ಸ್ವಲ್ಪ ತೆಂಗು ಅಡಿಕೆ ಆ ಥರ ಹಾಕ್ಕೊಳ್ಳಿ. ಯಾಕಂದರೆ ಇವಾಗ ದುಡಿತೀವಿ, ಆಮೇಲೆ ದುಡಿಯೋ ಟೈಮಲ್ಲಿ ಕೂತ್ಕೊಳ್ಳೋ ಟೈಮಲ್ಲಿ ಇನ್ಕಮ್ ಬರೋಲ್ಲ. ಸ್ವಲ್ಪ ತೆಂಗು ಗಿಂಗು ಹಾಕಿದ್ರೆ ಸ್ವಲ್ಪ ಇನ್ಕಮ್ ಬರುತ್ತೆ. ಒಂದು ಏಳು ವರ್ಷ ಕಾಪಾಡಿದ್ರೆ ಆಮೇಲೆ ಇವತ್ತು ನಾವು ಕಾಪಾಡಿದ್ರೆ ನಾಳೆ ನಮ್ಮನ್ನು ಕಾಪಾಡುತ್ತದು. ಬನ್ನಿ ನೋಡೋಣ, ನಮ್ಮ ಬೋರ್ವೆಲ್ ನೀರು ತೋರಿಸ್ತೀನಿ ಹಂಗೆ ನೋಡಿ. ನೀರು ಓಡ್ತೈತೆ ಜೋರಾಗಿ, ಎಷ್ಟು ಜೋರಾಗಿ ಪ್ರೆಸರಾಗಿ ಓಡ್ತೈತೆ ನೋಡಿ. ಬಿಂದಿಗೆನೇ ಬಿದ್ದೋಯ್ತು, ನೀರು ಇಟ್ಕೊಳ್ಳೋಣ ಅಂತ ಹೋದೆ, ಬಿಂದಿಗೆನೇ ಬಿದ್ದೋಯ್ತು. ತುಂಬ್ಕೊಂಡೆ ನೀರನ್ನ, ಬಿಂದಿಗೆಲಿ ಎತ್ತಿ ಎತ್ತಿ ಉಯ್ಬೇಕಿತ್ತು. ಒಂದು ಇಪ್ಪತ್ತು ಗಿಡಕ್ಕೆ ನೀರು ಉಯ್ಬೇಕಿತ್ತು. ನಮ್ಮ ಮಗನ ನಮ್ಮ ಮನೆಯವ್ರು ಹಾಸ್ಟೆಲ್ಗೆ ಬಿಡೋಕೆ ಹೋಗಿದ್ದಾರೆ. ನೋಡಿ ಎಷ್ಟು ಪ್ರೆಸರ್ ಇದೆ ನೀರು, ಕಾಣಿಸ್ತಿರ್ಬೋದು. ರೈತರಿಗೆ ನೀರೊಂದು ಇದ್ಬಿಟ್ರೆ ಇನ್ನೇನು ಬೇಕು ಹೇಳಿ, ಏನು ಬೇಕಾದ್ರೂ ಬೆಳೀತಾರೆ. ಹಂಗಾಗಿ ನೀರು ಉಯ್ಯೋಣ ಗಿಡಗಳಿಗೆಲ್ಲ ಅಂತ ಹೋಗ್ತಾಯಿದ್ದೀನಿ. ಸ್ವಲ್ಪ ಮರ ಎಲ್ಲ ಬಾಡ್ತಿದೆ, ತೆಂಗಿನ ಮರ ಎಲ್ಲ. ನಾವು ಜ ಯಾವಾಗಲೂ ಫಸ್ಲಿಡ್ತೀವಲ್ಲ, ಹಂಗಾಗಿ ತೆಂಗಿನ ಮರಕ್ಕೆ ನೀರು ಬೇಕಾ ಅನ್ನೋ ಅವಶ್ಯಕತೆ ಇರಲ್ಲ. ಈಗೇನಂದರೆ ಏನೂ ಮಾಡಿಲ್ಲ ಭೂಮಿಗೆ, ಅಲ್ಲಿ ಇಲ್ಲಿ ಬೇರೆ ಹೊಲದಲ್ಲೆಲ್ಲ ಕೆಲಸ ಇತ್ತು ಅಂದ್ಬಿಟ್ಟು ಇದು ಖಾಲಿ ಬಿಟ್ಟಿದ್ದೀವಿ, ಇನ್ನೂ ಮಾಡಿಲ್ಲ, ಉಳ್ಸಂಗೆ ಬಿಟ್ಟಿದ್ದೀವಿ. ಸ್ವಲ್ಪ ಭೂಮಿಲಿ ಒಣಗ್ತೈತೆ ತೆಂಗುಗಳೆಲ್ಲ ಅಂತ. ಇದು ಸ್ವಲ್ಪ ಹಂದಿ ಹೊಡೆದು ಗಿಡಗಳೆಲ್ಲ ಹೊರ್ಟೋಗಿತ್ತು, ಹಂಗಾಗಿ ನೀರು ಹಾಕೋಣ. ಇವು ಹೊಸ್ದಾಗಿ ಹಾಕಿದ್ವಿ ಗಿಡಗಳು, ದೊಡ್ಡ ಗಿಡಗಳಿಗೇನು ಅವಶ್ಯಕತೆ ಇಲ್ಲ, ಚಿಕ್ಕ ಗಿಡಕ್ಕೆ ಸ್ವಲ್ಪ ಅವಶ್ಯಕತೆ ಜಾಸ್ತಿ ಇತ್ತು. ಹಂಗಾಗಿ ಎಲ್ಲದಕ್ಕೂ ನೀರು ಹಾಕೋಣ ಅಂತ ಹಾಕ್ತಾಯಿದ್ವಿ. ಒಂದು ಒಂದು ಐದು ಅಡಿಕೆ ಮ ಸಸಿ ತಗೊಂಬಂದಿದ್ವಿ. ನಮ್ಮ ಮನೆಯವ್ರು ಏನು ಮಾಡವ್ರೆ, ಸರಿಯಾಗಿ ನೋಡ್ಕೊಳ್ದೆ ಅಡಿಕೆ ಸಸಿ ಎಲ್ಲ ಹಾಳು ಮಾಡಿಬಿಟ್ಟವ್ರೆ. ಒಂದು ಅದೆಲ್ಲ ಒಂದೇ ಒಂದೇ ಒಂದು ಇರೋದು ಅಡಿಕೆ ಸಸಿ. ಬನ್ನಿ ನೀರು ಹಾಕೋಣ, ನೀರು ಹಾಕ್ತಾಯಿದ್ದೀನಿ ನೋಡಿ, ಕಾಣಿಸ್ತಿರ್ಬೋದು ನೀವು. ನಾವು ಈಗೆಲ್ಲ ಏನಂದರೆ ಅವಾಗೆಲ್ಲ ಜಮೀನಂದರೆ ಸಖತ್ ಇಷ್ಟಪಡ್ತಾಯಿದ್ರು ಪ್ರಾಪರಾಗಿ. ಈಗೇನು ಅಂದರೆ ತೋಟ ಅಂದರೆ ಜಾಸ್ತಿ ಇಷ್ಟಪಡ್ತಾರೆ. ಅಂದರೆ ತೋಟಗಳಲ್ಲಾದರೆ ಏನಾದ್ರು ಬೆಳಿಬೋದು ವ್ಯವಸಾಯಗಳನ್ನ. ಜಮೀನಂದರೆ ಗದ್ದೆ ಬೈಲಂದರೆ ಬರೀ ಭತ್ತ ಒಂದು ಬಿಟ್ಟು ಬೇರೆ ಏನು ಫಸಲು ಬೆಳೆಯೋಕ್ಕಾಗಲ್ಲ. ನೋಡಿ ನಮ್ಮ ತೋಟ ಹೆಂಗೆ ಕಾಣಿಸ್ತಿದೆ, ನಮ್ಮ ಮರಗಳಿಗೆಲ್ಲ ಆಗಿದೆ. ಇದು ಇನ್ನೊಂದು ಬೋರದ ಕನೆಕ್ಷನ್, ಇದು ನಾವೆಲ್ಲ ಡ್ರಿಪ್ ಮಾಡಿಸಿದ್ದೀವಿ ನೋಡಿ. ಇದು ಇಂಜುರಿ, ಅದೇ ಡ್ರಿಪ್ ಕನೆಕ್ಷನ್ ಹಾಕ್ತೀವಲ್ಲ ಆ ಥರದ್ದು. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕಿತ್ತು ಇನ್ನೊಂದಷ್ಟು ಗಿಡಕ್ಕೆ, ಹಾಕೋಣ ಅಂತ ಹಾಕ್ತಾಯಿದ್ದೀವಿ ನೋಡಿ. ಇದು ಅಷ್ಟೇ ಬೋರ್ ಓಡ್ತಿದೆ, ಬರೀ ಡ್ರಿಪ್ಪಲ್ಲಿ ಬರ್ತಿರೋ ನೀರಷ್ಟೇ. ತುಂಬ ಪ್ರೆಷರಾಗಿದೆ ನೀರು ಮಾತ್ರ.
ಬನ್ನಿ ನೋಡೋಣ ಮುಂದೆ. ಇನ್ನೊಂದೇನಂತಂದರೆ ಬೋರ್ಗಳು ಮಾಡಿಸ್ಬೇಕಾದ್ರೆ ಸ್ವಲ್ಪ ಡ್ರಿಪ್ಗಳೆಲ್ಲ ಮಾಡಿಸ್ಬೇಕಾದ್ರೆ ನೋಡ್ಕೊಂಡು ಮಾಡಿಸಿ. ಯಾಕಂದರೆ ಇವತ್ತೊಂದು ಥೀಮ್ ಇಟ್ಕೊಂಡು ಮಾಡಿಸ್ಬಿಡ್ತೀರ, ಲೈಫ್ ಲಾಂಗ್ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಫಿಲ್ಟ್ರೆಲ್ಲ ಚೆನ್ನಾಗಿರೋದು ಹಾಕ್ಸಿ. ನಾವೆಲ್ಲ ಸುಜಯ್ ಕಂಪ್ನಿದೇ ಎಲ್ಲ ಹಾಕ್ಸಿರೋದು ನಾವು. ಡ್ರಿಪ್ಪು, ಪೈಪು, ಕನೆಕ್ಷನು ಎಲ್ಲ ಪೂರ್ತಿ ಸುಜಯ್ ಕಂಪ್ನಿದೆ ನೋಡಿ. ಇದೊಂದೇ ಒಂದೇ ಒಂದು ಸಸಿ ಅಡಿಕೆ ಸಸಿ ಅಂತ ಇರೋದು ನಮ್ಮ ಮನೇಲಿ. ಎಲ್ಲ ಹೋಗಿಸ್ಬಿಟ್ಟವ್ರೆ ಅಡಿಕೆ ಸಸಿ. ಏಳೆಂಟು ಸಸಿ ತಂದು ಅದು ಹೋಯ್ತು. ತಿರ್ಗಾ ಒಂದು ನಾಲ್ಕೈದು ಸಸಿ ತಂದು ಒಂದೇ ಒಂದು ಸಸಿ ಬಿಟ್ಟವ್ರೆ ನಮ್ಮ ಮನೆಯವರು. ನೋಡಿ ತೋಟ ಎಲ್ಲ ಹೆಂಗೆ ಕಾಣಿಸ್ತಿದೆ. ಇದಕ್ಕೆಲ್ಲ ಆಗಿದೆ ಐದೈದು ನಾಲ್ಕು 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 ವರ್ಷ ಆಗಿದೆ ಸಸಿಗಳಿಗೆಲ್ಲ. ನಾಲ್ಕು ವರ್ಷ ಆಗಿದೆ, ಒಂದೊಂದಕ್ಕೆ ಮೂರು ವರ್ಷ ಆಗಿದೆ, ಒಂದೊಂದಕ್ಕೆ ನಾಲ್ಕು ವರ್ಷ ಆಗಿದೆ. ನೋಡಿ ಎಲ್ಲ ಗಿಡಕ್ಕೂ ಹಾಕ್ತಾಯಿದ್ದೀನಿ ನೀರನ್ನ. ಬಿಸಿಲಲ್ವ, ತುಂಬ ಬಿಸಿಲು ಬಂದಿದೆ. ಚೆನ್ನಾಗಿ ಗಿಡಗಳಿಗೆಲ್ಲ ನೀರಿಲ್ಲ ಅಂದರೆ ಎಲ್ಲ ಬಾಡುತ್ತೆ ಅಂತ ಹಾಕ್ತಾಯಿದ್ದೀನಿ. ತೋಟದ ಪೂರ್ತಿ ಒಂದು ಇಪ್ಪತ್ತು ಗಿಡಕ್ಕೇನೋ ನೀರು ಹಾಕಬೇಕಿತ್ತು, ಹಿಡ್ಕೊಂಡು ಹಿಡ್ಕೊಂಡು ಬಂದು ಬಂದು ಹಾಕ್ತಾಯಿದ್ದೆ. ಇದೆಲ್ಲ ಫಾರಮಲ್ಲೂ ನೋಡಿ ಹೆಂಗೆ ಕಾಣಿಸುತ್ತೆ ಈ ಕಡೆಯಿಂದ ಸಾಲು ಹೆಂಗೆ ಕಾಣಿಸುತ್ತೆ ಅಂದರೆ, ನಾವು ಫಸ್ಟ್ ಹಾಕ್ದಾಗ ನಮಗೆ ಥೀಮ್ ಗೊತ್ತಿರಲಿಲ್ಲ ತೋಟದಲ್ಲಿ ಯಾವ ಥರ ಸಾಲು ಹಾಕಬೇಕಿತ್ತು ಅಂತ. ಒಂದೇ ಒಂದು ನುಗ್ಗೆ ಸಸಿ ಇದೆ. ಆಮೇಲೆ ನಾವು ಹಾಕಾದ್ಮೇಲೆ ನಮಗೆ ಥಿಂಕ್ ಬಂತು, ಹಿಂಗೆ ಹಾಕಿದರೆ ಇದು ಕರೆಕ್ಟಾಗಿ ಬರೋದು ಅಂತ ಸ್ವಲ್ಪ ಕಿತ್ತು ಕಿತ್ತು ನೆಟ್ವಿ. ನೋಡಿ ಇದು ಏನಪ್ಪ ಅಂದರೆ ಮಿಷಿನ್ ಇಡೋಕ್ಕೆ ಬಾಕ್ಸ್, ಇದು ಸಿಮೆಂಟ್ ಬಾಕ್ಸು. ನಾವು ಕಬ್ಬಿಣದ ಬಾಕ್ಸ್ ಇಡ್ತಿದ್ವಿ. ಒಂದು ಲಾಗ್ ಮಾಡಿ ತೋರಿಸ್ತೀನಿ ಮುಂದೆ ನಿಮಗೆ ಕಬ್ಬಿಣದ ಬಾಕ್ಸದ್ಕಿಂತ ಸಿಮೆಂಟ್ ಬಾಕ್ಸ್ ಯಾವುದ್ರಲ್ಲಿ ಬೆಸ್ಟು ಅಂತ. ಸಿಮೆಂಟ್ ಬಾಕ್ಸ್ ಇದು. ಇದಕ್ಕೆ ಐದೂವರೆ ಸಾವಿರ ಏನೋ ಕೊಟ್ಟು ತೊಗೊಬಂದು ಫಿಟ್ ಮಾಡಿಸಿದ್ದೀವಿ. ಯಾಕಂದರೆ ಕರೆಂಟೆಲ್ಲ ಹೊಡಿತದಲ್ಲ, ಹಂಗಾಗಿ ಮಳೆಗಾಲದಲ್ಲಿ ಕಷ್ಟ ಅಂತ. ಇದು ಇಲ್ಲೇ ಕೊಳ್ಳೇಗಾಲದ ಹತ್ರಲ್ಲಿ ತಂದಿದ್ದು. ಈ ಥರ ಬಾಕ್ಸ್ ಇಡೋರೆಲ್ಲ ಈ ಥರ ಇಡ್ಬೋದು. ಸಿಮೆಂಟ್ ಬಾಕ್ಸು ಕಬ್ಬಿಣದ ಬಾಕ್ಸ್ಗಿಂತ ಬೆಸ್ಟು. ನೀರೆಲ್ಲ ಹಾಕ್ಬಿಟ್ಟು ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರು ಮನೆಗೆ ಬರ್ತಾರೆ ಅಂತಂದರು. ಎಲ್ಲ ಗಿಡಗಳಿಗೂ ನೀರು ಹಾಕಾಯ್ತು. ಹೋಗೋಣ ಬನ್ನಿ ಮನೆಗೆ ಅಂತ ಹೋಗ್ತಾ ಇದ್ದೀನಿ. ನಮ್ಮದು ತೋಟ ಮನೆ ಪಕ್ಕನೇ ಇರೋದು, ಸ್ವಲ್ಪ ಹತ್ರ ಅಂದರೆ ಒಂದು ಒಂದು ಹತ್ತಿಪ್ಪತ್ತು ಹೆಜ್ಜೆ ಇಟ್ಟರೆ ನಮ್ಮ ತೋಟ ಮನೆ ಹತ್ರನೇ. ನೋಡಿ ಈ ಥರ ಕಾಣಿಸ್ತಿದೆ ನಮ್ಮ ತೋಟದ ಪಕ್ಕ ಮನೆಗಳಿದೆ. ನಮ್ಮ ತೋಟದ ಪಕ್ಕ ಕೂಡ ಅಕ್ಕಪಕ್ಕ ಎಲ್ಲ ಕಾಣಿಸುತ್ತೆ ತೋಟ. ನೋಡಿ ಈ ಥರ ಇಲ್ಲಿ ಜಮೀನಿರೋದು. ಮನೆಗೆ ಬಂದೆ, ಸ್ವಲ್ಪ ಉಳ್ಳಿ ಕುಯ್ಲೆಲ್ಲ ಆಗಿತ್ತಲ್ಲ, ಉಳ್ಳಿ ತೊಗೊಂಬಂದು ಬಚ್ಚಲೊಳಗಡೆ ಸುರಿದಿದ್ದೀವಿ. ತೊಟ್ಟಿ ಬಚ್ಚಲು ಅಂದರೆ ತೊಟ್ಟಿ ಒಳಗಡೆ ಸುರಿದಿದ್ದೀವಿ. ಇಬ್ನಿ ಬಿದ್ದರೆ ಹುಳ ಬರಲ್ಲ ಅಂತ ಅಂದ್ಬಿಟ್ಟು ತೊಟ್ಟಿ ಒಳಗೆ ಉಳ್ಳಿ ಸುರಿದಿದ್ದೀವಿ. ಒಂದು ಮೂರು ಮೂಟೆ ಉಳ್ಳಿ ಇದೆ, ತಗೊಂಬಂದು ತೊಟ್ಟಿ ಒಳಗೆ ಸುರಿದಿದ್ದೀವಿ. ನೋಡಿ ಕಾಣಿಸ್ತಿರ್ಬೋದು ತೊಟ್ಟಿ ಬಿಸಿಲು ಹೊಡಿತೈತೆ. ಇಬ್ನಿ ಬೀಳೋದ್ರಿಂದ ಒಳ್ಳೆಯದು ಅಂತ. ಅಷ್ಟೊತ್ತು ನಮ್ಮ ಮನೆಯವ್ರು ಬಂದರು ಗೊಬ್ಬರ ತೊಗೊಂಡು. ಗೊಬ್ಬರ ಎಲ್ಲ ಎತ್ತಿಡೋಣ ಅಂತ ಎತ್ತಿಡೋಕ್ಕೆ ರೆಡಿ ಮಾಡ್ಕೊಂಡ್ವಿ. ಎತ್ತು ತೊಗೊಬಂದು ಒಳಗಡೆ ಜೋಡಿಸಿದ್ವಿ. ನಮ್ಮ ಮಗನ ಹಾಸ್ಟೆಲಿಂದ ಬಿಟ್ಬಿಟ್ಟು ಬಂದರು. ಬರ್ಬೇಕಾದ್ರೆ ತೊಗೊಂಬಂದಿರೋದು.
ಎತ್ತಿ ಎಲ್ಲನೂ ಜೋಡಿಸ್ಕೊಂಡ್ವಿ ಗೊಬ್ಬರಗಳನ್ನೆಲ್ಲ. ಏನಂದರೆ ಮಧ್ಯಾಹ್ನ ಮೇಲೆ ಗೊಬ್ಬರ ಹಾಕೋಣ ಅಂತ ರೆಡಿ ಮಾಡ್ಕೊಂಡ್ವಿ, ಆಗಲಿಲ್ಲ. ಆದರೂ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ವಿ ಗೊಬ್ಬರ ಹಾಕೋಕ್ಕೆ. ನೋಡಿ ಗೊಬ್ಬರ ಎಲ್ಲ ರೆಡಿಯಾಗಿ ತಿರ್ಗಾ ತೋಟಕ್ಕೆ ತಗೊಂಡು ಹೋಗ್ತಾಯಿದ್ವಿ. ಎಲ್ಲ ಕಲ್ಸೋಕೆ ರೆಡಿ ಮಾಡ್ಕೊಂಡವ್ರು ನಮ್ಮ ಮನೆಯವರು, ಗೊಬ್ಬರ ಎಲ್ಲ ಕಲಿಸ್ತಾರೆ ನೋಡಿ. ಈಗ ಯಾವತ್ತು ಜೋಳ ಹಾಕಿದಾಗ ಜೋಳಕ್ಕೆ ನೋಡಿ ಬೇರೆ ಬೇರೆ ವೆರೈಟಿ ಗೊಬ್ಬರ ಹಾಕ್ತಿದ್ವಿ. ಯಾಕಂದರೆ ನಮ್ಮ ಗೊಬ್ಬರ ಜೋಳ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಾವು ಬೇರೆ ಥರ ಗೊಬ್ಬರ ಕೊಡೋಣ ಅಂತ ಕೊಡ್ತಾಯಿದ್ದೀವಿ. ಯೂರಿಯಾ ಮತ್ತು ಇದು ಬೇರೆ ಥರ, ಇದು ಹೊಸದು ಇದು ಹಾಕಿದ್ದೀವಿ ನೋಡೋಣ. ಇದು ಬೆನಿಫಿಟ್ ಏನಾದ್ರು ಚೆನ್ನಾಗಿ ಬಂತು ಅಂದರೆ ನಿಮಗೂ ಹೇಳ್ತೀನಿ ಯಾವ ಗೊಬ್ಬರ ಏನು ಅಂತ. ಡಿ ಎ ಪಿ ಮತ್ತು ಯೂರಿಯಾ ಮತ್ತು ಪೊಟ್ಯಾಶು ಈ ಥರ ಎಲ್ಲನೂ ತೊಗೊಂಬಂದು ಮಿಕ್ಸಿಂಗ್ ಹಾಕ್ತಾಯಿದ್ದೀವಿ. ಐ ಏಳು ಮೂಟೆ ಗೊಬ್ಬರ ಹಾಕ್ತಾಯಿದ್ದೀವಿ ಎಲ್ಲ ಮಿಕ್ಸಿಂಗು ಒಂದು ಕಾಲು ಎಕರೆಗೆ. ನೋಡೋಣ ಯಾವ ಥರ ಇಳಿ ಬರೋ ಇಳುವರಿ ಬರುತ್ತೆ ನಿಮಗೆ ತೋರಿಸ್ತೀನಿ ಮುಂದಕ್ಕೆ. ಇದು ಸ್ವಲ್ಪ ಗೊಬ್ಬರ ಮನೇಲೇ ಇತ್ತು, ತೊಗೊಂಬಂದಿಟ್ಟಿದ್ವಿ, ಮಿಕ್ಸ್ ಹಾಕಿರಲಿಲ್ಲ. ಹಾಗಾಗಿ ಮಿಕ್ಸ್ ಹಾಕೋಣ ಅಂತ ರೆಡಿ ಮಾಡಿದ್ವಿ. ನಮ್ಮ ಮನೆಯವರೆಲ್ಲ ಬಿಚ್ಚಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ತವ್ರೆ. ಮಿಕ್ಸ್ ಮಾಡಿ ತೊಗೊಂಡೋಗಿ ನಾವು ಡ್ರಿಪ್ ಮಾಡಿಸಿರೋದ್ರಿಂದ ನಾವು ಒಂದೊಂದೇ ಗಿಡಕ್ಕೆ ಹಾಕಲ್ಲ, ಸಾಲು ಡ್ರಿಪ್ ಸಾಲು ಇರುತ್ತಲ್ಲ ಅದ್ರ ಮೇಲೆ ಗೊಬ್ಬರ ಬಿಡ್ತೀವಿ. ಯಾಕಂದರೆ ಬಿಡೋ ಸಾಲಲ್ಲಿ ತೋಟ ಕಾಣಿಸ್ತಿದೆ ನೋಡಿ, ಬಿಡೋ ಸಾಲಲ್ಲಿ ಗೊಬ್ಬರ ಕರ್ಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಡ್ರಿಪ್ ಸಾಲು ಇರುತ್ತಲ್ಲ ಅದ್ರಲ್ಲಿ ಬಿಟ್ಟಿದ್ದೀವಿ ನೋಡಿ. ತೋಟ ಚೆನ್ನಾಗಿದೆ ನೋಡಿ ತೋಟ. ಅವತ್ತು ಔಷಧಿ ಹೊಡೆದ್ವಲ್ಲ ಅದೇ ತೋಟ ಇದು. ಜೋಳ ಬಂದಿದೆ, ಇದು ಎರಡು ತಿಂಗಳು ಜೋಳ ಇದು. ಮಿಕ್ಸಿಂಗ್ ಮಾಡ್ತಾವ್ರೆ ನಮ್ಮ ಮನೆಯವರು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ. ಒನ್ ಟೈಮಲ್ಲ ಮೂರು ಮೂರು ಟೈಮ್ ಮಿಕ್ಸ್ ಮಾಡಬೇಕು. ಯಾಕಂದರೆ ಎಲ್ಲ ಗೊಬ್ಬರ ಮಿಕ್ಸ್ ಆದ್ರೇ ಚೆನ್ನಾಗಿರೋದು. ಯಾರೊಬ್ಬ ರೈತನು ಆರ್ಗ್ಯಾನಿಕ್ಕಾಗಿ ಬೆಳಿಬೇಕು ಅಂತ ಇಷ್ಟಪಡ್ತಾರೆ ನೋಡಿ. ಈ ಥರ ಎಲ್ಲ ಬಂಡವಾಳ ಹಾಕಿಲ್ಲ ಅಂತಂದರೆ ಆರ್ಗ್ಯಾನಿಕ್ಕಾಗಿ ಬೆಳೆಯುತ್ತೆ, ಬೆಳ್ಕೊಂಡು ಕೂತಿದ್ರೆ ನಮಗೆ ಇನ್ಕಮ್ ಅನ್ನೋದೇ ಬರಲ್ಲ. ಹಂಗಾಗಿ ನಾವೀಗ ಗೊಬ್ಬರ ಕೊಡಲೇಬೇಕು, ಔಷಧಿ ಹೊಡಿಲೇಬೇಕು ಇನ್ಕಮ್ ತಗೋಬೇಕು ಅಂದರೆ. ನೋಡಿ ಇದು ಪೊಟ್ಯಾಶು ಮತ್ತು ಯೂರಿಯಾ ಮತ್ತು ಡಿ ಎ ಪಿ ಮತ್ತು ಇನ್ನೊಂದು ಎರಡು ಮೂರು ಗೊಬ್ಬರ ಮಿಕ್ಸಿಂಗ್ ಹಾಕಿರೋದು. ಜೋಳಕ್ಕೆ ಗೊಬ್ಬರ ಕೊಟ್ಟಿಲ್ಲ ಅಂದರೆ ಜೋಳ ಚೆನ್ನಾಗಿ ಆಗೋದೇ ಇಲ್ಲ. ಹಾಗಾಗಿ ಜೋಳಕ್ಕೆ ಗೊಬ್ಬರ ಕೊಡಲೇಬೇಕು, ಚ ಜಾಸ್ತಿನೇ ಕೊಡಬೇಕು. ಒಂದು ಮೂರು ಟೈಮ್ ಜೋಳಕ್ಕೆ ಗೊಬ್ಬರ ಕೊಟ್ರೇ ಚೆನ್ನಾಗಾಗೋದು ಜೋಳ, ಇಲ್ಲಾಂದರೆ ಚೆನ್ನಾಗಾಗಲ್ಲ. ನೋಡಿ ಬಿಚ್ತವ್ರೆ, ಕುಡ್ಲು ತೊಗೊಂಡು ಬಿಚ್ತವ್ರೆ, ದಾರ ಬರ್ತಾನೇ ಇಲ್ಲ ನೋಡಿ. ಕೈಲೇ ಮಿಕ್ಸ್ ಮಾಡ್ತಾರೆ, ಯಾಕಂದರೆ ಮೌಂಟಿಲೆಲ್ಲ ಮಿಕ್ಸ್ ಮಾಡಿದ್ರೆ ಜಾಸ್ತಿ ಇದಾಗುತ್ತೆ ಅಂತ. ಸ್ವಲ್ಪ ಗ ತಪ್ಪು ತಪ್ಪದ ಗೆಡ್ಡೆ ಥರ ಇತ್ತು, ಅದೆಲ್ಲ ಒಡೆದ್ರು ಕೈಲೇ ಕಾಲಲ್ಲಿ. ಆಮೇಲೆ ಕೈಲೇ ನಮ್ಮ ಮನೆಯವ್ರು ಯಾವಾಗಲೂ ಕೈಲೇ ನೀಟಾಗಿ ಮಿಕ್ಸ್ ಆಗುತ್ತೆ, ಮೌಂಟಿಗಿಂತ ಕೈಲೇ ಜಾಸ್ತಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಾರೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವು ಪೂರ್ತಿ ವೀಡಿಯೋ ನೋಡಿದ್ರೆ ಬೇರೊಬ್ರಿಗೆ ರೆಫರ್ ಆಗುತ್ತೆ, ಇಲ್ಲ ಅಂದರೆ ರೆಫರ್ ಆಗಲ್ಲ, ಅದು ಅಲ್ಲೇ ಡೌನ್ ಆಗಿಬಿಡುತ್ತೆ.
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಹಳ್ಳಿ ಮಾಹಿತಿಗಳು ತುಂಬ ಕೊಡ್ತೀನಿ, ತೋಟಗಳದ್ದು ಆಗಿರ್ಬೋದು. ಆಮೇಲೆ ನಾನು ಡೈಲಿ ಲಾಗ್ಸ್ ಮಾಡ್ತೀನಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ಕೈಲೇ ಮಿಕ್ಸ್ ಮಾಡೋದು, ಕೈಲೆಲ್ಲ ಮಿಕ್ಸ್ ಮಾಡಿ ಬಕೆಟಲ್ಲಿ ತೊಗೊಂಡೋಗಿ ಹಾಕ್ತೀವಿ ನಾವು. ನೋಡಿ ಯಾವ ಥರ ಮಿಕ್ಸ್ ಮಾಡ್ತವ್ರೆ ಅಂತ. ಎಲ್ಲ ಮಿಕ್ಸಿಂಗ್ ಕರೆಕ್ಟಾಗಿ ಆಗಿಲ್ಲ ಅಂದರೆ ಚೆನ್ನಾಗಾಗಲ್ಲ, ಹಾಗಾಗಿ ಕೈಲೇ ಮಿಕ್ಸ್ ಮಾಡ್ತವ್ರೆ ನಮ್ಮ ಮನೆಯವರು. ಮಿಕ್ಸ್ ಮಾಡಿ ಏನು ಮಾಡ್ತಾರೆ ಅಂದರೆ ಚೀಲಕ್ಕೆ ತುಂಬ್ಕೊಂಬಂದು ತುಂಬ್ಕೊಬಂದು ತೇವ್ರಿ ಮೇಲೆ ಇಡ್ತಾರೆ. ಹಾಕ್ಬೇಕಲ್ಲ, ಅದಕ್ಕೆ ಆಳುಗಳು ಯಾರೂ ಕರ್ಕೊಂಡಿರಲಿಲ್ಲ, ನಾನು ನಮ್ಮ ಮನೆಯವ್ರು ಇಬ್ಬರೇ ಗೊಬ್ಬರ ಹಾಕ್ತಿರೋದು. ಯಾಕಂದರೆ ಬೇಗ ಆಗುತ್ತೆ. ಈಗ ಕೈಲಿ ಒಂದೊಂದೇ ಬುಡಕ್ಕೆ ಹಾಕಿದ್ರೆ ಕಷ್ಟ, ಇದು ಡ್ರಿಪ್ಪಲ್ಲಿ ಹಾಕೋದಲ್ವ, ಬೇಗನೆ ಆಗುತ್ತೆ. ನಾವು ಡ್ರಿಪ್ಪಲ್ಲಿ ಯಾವತ್ತೂ ಡ್ರಿಪ್ ಗೊಬ್ಬರ ಕೊಡಲ್ಲ, ನಾವು ಕೈಲೇ ಗೊಬ್ಬರ ಕೊಡೋದು ಯಾವಾಗ್ಲೂ. ಕೈಲಿ ಗೊಬ್ಬರ ಕೊಟ್ರೇ ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ, ಇಳುವರಿ ಚೆನ್ನಾಗಿರುತ್ತೆ. ಡ್ರಿಪ್ಪಲ್ಲಿ ಕೊಟ್ಟರು ಒಳ್ಳೆಯದು ಉತ್ತಮ ಅಂತಾರೆ, ಅಷ್ಟೊಂದು ಇಳುವರಿ ಬರಲ್ಲ. ಇಲ್ಲಾಂದರೆ ಡ್ರಿಪ್ಪಲ್ಲಿ ಹೋಗಿ ಸ್ಟ್ರಕ್ ಆಗಿಬಿಡುತ್ತೆ, ನೀರು ಬೀಳಲ್ಲ, ಏನೇನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಕೈಲೇ ಕೊಡೋದು ಯಾವಾಗಲೂ ಗೊಬ್ಬರನ. ನೋಡಿ ನಮ್ಮ ಮನೆಯವ್ರು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಚೀಲಕ್ಕೆ ತುಂಬಿ ಕೊಡ್ತಾರೆ. ಆಮೇಲೆ ನಾವು ಹಾಕೋದು ಪಟಕ್ಕೆ. ಜಾಸ್ತಿ ಅಂದರೆ ಒಳ್ಳೆ ಜೋಳ ಹಾಕಿ, ಹಾಕ್ಬೇಕಾದ್ರೇ ಬಂಡವಾಳ ಜಾಸ್ತಿ ಹಾಕಿ. ಫಸ್ಟ್ ಟೈಮ್ ಜೋಳ ಹಾಕಾಗ ಸ್ವಲ್ಪ ಚೆನ್ನಾಗಿರೋ ಗೊಬ್ಬರ ಕೊಡಿ ಭೂಮಿಗೆ. ಜೊತೆಗೆ ಇನ್ನೊಂದು ಏನಂದರೆ ಜೋಳನೂ ಚೆನ್ನಾಗಿರೋದು ಹಾಕಿ. ಜೋಳ ಚೆನ್ನಾಗಿರೋದು ಹಾಕಿಲ್ಲ ಅಂದರೆ ನೀವು ಎಷ್ಟೇ ಗೊಬ್ಬರ ಕೊಟ್ರು ಇಳುವರಿ ಚೆನ್ನಾಗಿ ಬರೋಲ್ಲ. ಲೋಕಲೆಲ್ಲ ಹಾಕ್ಬೇಡಿ. ಅಡ್ವಾಂಟಾ ಇದರಲ್ಲೇ ತುಂಬ ವೆರೈಟಿ ಸೀಡ್ಸ್ಗಳು ಬಂದಿದೆ, ಆ ಥರದ್ದು ಯಾವ್ದಾರು ಹಾಕಿ ಚೆನ್ನಾಗಿರುತ್ತೆ. ಮೂರು ಟೈಮ್ ನಮ್ಮ ಮನೆಯವರು ಮಿಕ್ಸಿಂಗ್ ಕೊಟ್ಟವ್ರೆ, ಇನ್ನೂ ಮಿಕ್ಸಿಂಗ್ ಆಗಿಲ್ಲ. ಎಲ್ಲ ಮಿಕ್ಸ್ ಆದಮೇಲೆ ನಾವು ಪಟಕ್ಕೆ ಗೊಬ್ಬರ ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಆಯ್ತು, ಇನ್ನೇನಿಲ್ಲ. ತುಂಬ್ಕೊಂಡು ತೊಗೊಂಡೋಗಿ ಗೊಬ್ಬರ ಬಿಡೋದೆ. ನಮ್ಮ ಗಾಡಿ ತೊಗೊಂಬಂದು ಅಲ್ಲಿ ನಿಲ್ಸಿದ್ದೀವಿ, ಯಾಕಂದರೆ ಗೊಬ್ಬರದ ಮೂಟೆ ಎಲ್ಲ ತರಬೇಕಲ್ಲ, ಹಾಗಾಗಿ ಅಲ್ಲಿ ತೊಗೊಂಬಂದು ನಿಲ್ಲಿಸ್ಕೊಂಡಿದ್ದೀವಿ ಸ್ಕೂಟ್ರನ್ನ. ಮಿಕ್ಸ್ ಮಾಡೋದೇ ಫಸ್ಟು ಎಲ್ಲದಕ್ಕಿಂತ ದೊಡ್ಡದು. ನೀಟಾಗಿ ಎಲ್ಲ ಮಿಕ್ಸಿಂಗ್ ಆಗಬೇಕು. ಮಿಕ್ಸಿಂಗ್ ಆದರೆ ಪ್ರತಿಯೊಂದು ಗಿಡಗಳಿಗೂ ಒಳ್ಳೆ ಪೌಷ್ಟಿಕಾಂಶ ಸಿಕ್ಕುತ್ತೆ. ಮಿಕ್ಸ್ ಮಾಡದೆ ಸುಮ್ಮನೆ ಹೆಂಗೋ ಹಂಗಂದ್ರೆ ಹಂಗೆ ಹಾಕೋಕ್ಕೂ ಆಗಲ್ಲ ಗೊಬ್ಬರನ. ಆಲ್ಮೋಸ್ಟ್ ಆಯಿತು. ಬಕೆಟ್ಗಳು ತಂದಿದ್ದೀವಿ, ಬಕೆಟ್ಗಳಿಗೆ ತುಂಬ್ಕೊಂಡು ಗೊಬ್ಬರ ತೊಗೊಂಡೋಗಿ ಬಿಡೋಣ. ನೋಡಿ ಕಾಣಿಸ್ತಿರ್ಬೋದು. ಆಯಿತು, ಆಲ್ಮೋಸ್ಟ್ ಆಯ್ತು. ತೊಗೊಂಡು ಹೋಗ್ತಾ ಇರೋದೀಗ ಗೊಬ್ಬರ ತೊಗೊಂಡೋಗಿ ಬಿಡೋದೆ ಅಷ್ಟೇ ಜೋಳಕ್ಕೆ. ನೋಡಿ ನಾನು ನಮ್ಮ ಮನೆಯವರು ಇಬ್ಬರೇ ಜೋಳಕ್ಕೆ ಗೊಬ್ಬರ ಬಿಡ್ತೀವಿ. ಬನ್ನಿ ಹೋಗೋಣ, ಗೊಬ್ಬರ ಬಿಡೋಣ. ಯಾವ ಥರ ಬಿಡ್ತೀವಿ ತೋರಿಸ್ತೀನಿ ಬನ್ನಿ. ಚೀಲಕ್ಕೆ ತುಂಬ್ಕೋಬೇಕು, ಚೀಲಕ್ಕೆ ತುಂಬ್ಕೊಂಡ್ಮೇಲೆ ಬಿಡೋದು. ಬನ್ನಿ ತೊಗೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಬಿಡ್ತಾರೆ ಈಗ, ನಾನೇ ಬಿಡ್ತೀನಿ ಫಸ್ಟ್ ಗೊಬ್ಬರನ. ಬನ್ನಿ ತೋರಿಸ್ತೀನಿ. ನಾವು ನಮ್ಮ ಮನೆಯವ್ರು ಇಬ್ಬರೇ ಮಾಡ್ಕೋತೀವಿ. ನಾವು ಜಾಸ್ತಿ ಲೇಬರ್ಗಳು ಯಾರನ್ನೂ ಜಾಸ್ತಿ ಕರ್ಕೊಳ್ಳಲ್ಲ, ನಾವೇ ಕೂಡ ಮಾಡ್ತಾಯಿರ್ತೀವಿ. ಯಾವಾಗಲೂ ಮಾಡೋದು ನಾನು ನಮ್ಮ ಮನೆಯವ್ರು ಇಬ್ಬರೇ. ಹೀಗೆ ಪಟ ಇರುತ್ತಲ್ಲ, ಡ್ರಿಪ್ದು ಪಟ, ಅದ್ರ ಮೇಲೆ ಡ್ರಿಪ್ ಹೆಂಗೆ ಹೋಗಿರುತ್ತೆ ಅದ್ರ ಸ್ಟ್ರೈಟಾಗಿ ಬಿಟ್ಟರೆ ಗೊಬ್ಬರ ಆ ಡ್ರಿಪ್ ನೀರು ಕೆಳಗೇ ಬಿಟ್ಟಾಗ ಕರಗಿ ಭೂಮಿ ಒಳಗಡೆಗೆ ಬೇಗ ಹೊರ್ಟೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ ಗೊಬ್ಬರ, ಬೇಗನೆ ಕರಗುತ್ತೆ. ಈ ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಾನು ನಮ್ಮ ಮನೆಯವರು ಗೊಬ್ಬರ ಬಿಟ್ವಿ. ಗೊಬ್ಬರ ಬಿಟ್ಬಿಟ್ಟು ನಾನೊಂದು ಸ್ವಲ್ಪ ಬಿಟ್ಟೆ, ಅವರೊಂದು ಸ್ವಲ್ಪ ಬಿಟ್ಟರು. ಇಬ್ಬರು ಕೂಡ ಗೊಬ್ಬರ ಬಿಟ್ಬಿಟ್ಟು ಮನೆಗೆ ಹೋದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ವ್ಲಾಗ್ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ನಮ್ಮ ತೋಟ.